ವೀಕ್ಷಕರೇ ಪ್ರಣಾಮ, Vishwaplus TVಗೆ ಸ್ವಾಗತ. ಮೊನ್ನೆ ಪೂರ್ಣಗೊಂಡ ಲೋಕಸಭೆ ಚುನಾವಣೆಯಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರ ಪರಿವಾರದ ಸದಸ್ಯ ಬಿಜೆಪಿ ಅಭ್ಯರ್ಥಿಯ ಪ್ರತಿಸ್ಪರ್ಧೆಯಲ್ಲಿ ಕನಕಪುರ ಕ್ಷೇತ್ರವನ್ನು ಸೋತು ಸುಣ್ಣವಾಗಿದ್ದರು ಡಿಕೆ ಬ್ರದರ್ಸ್. ಕ್ಷೇತ್ರದ ಮತದಾರ ಬಂಡೆ ಬ್ರದರ್ಸ್ ದರ್ಪದ ರಾಜಕಾರಣದಿಂದ ಬೇಸತ್ತು ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಿದ್ದಾರೆ ಎನ್ನುವುದು ರಾಜಕೀಯ ವಿಶ್ಲೇಷಣೆಗಳ ಔಟ್ಕಮ್. ಇದೇ ಸಂದರ್ಭದಲ್ಲಿ ಸೋತು ಕನಲಿ ಹೋಗಿರುವ ಬಂಡೆ ಉಪನಾಮದ ಡಿಕೆ ಶಿವಕುಮಾರ್ ತನ್ನ ನೋಟ ಈಗ ತೆರವಾಗುತ್ತಿರುವ ಚನ್ನಪಟ್ಟಣ ವಿಧಾನಸಭೆ ಕ್ಷೇತ್ರದ ಮೇಲೆ ನೆಟ್ಟಿದ್ದಾರೆ. ವಿಧಾನಸಭೆಯಲ್ಲಿ HD Kumaraswamy ಅವರು ಪ್ರತಿನಿಧಿಸುವ ಕ್ಷೇತ್ರ ಈ ಚನ್ನಪಟ್ಟಣ. ಕುಮಾರಸ್ವಾಮಿ ಅವರ ಜೆಡಿಎಸ್ ಬಿಜೆಪಿ ಜೊತೆಗೆ ಸೇರಿಕೊಂಡು NDA partner ಆದಾಗ ಮಂಡ್ಯ ಕ್ಷೇತ್ರ ಕುಮಾರಸ್ವಾಮಿ ಅವರಿಗೆ ಒಲಿದು ಬಂತು. ಎಕ್ಸ್ MP Sumalatha ಅವರ ಬೆಂಬಲವೂ ಪಡೆದುಕೊಂಡು ಇಲ್ಲಿ ಕುಮಾರಸ್ವಾಮಿ ಗೆದ್ದು ಬೀಗಿದ್ದಾರೆ. ಕೇಂದ್ರದ NDA ಸರ್ಕಾರದಲ್ಲಿ ಆಯಕಟ್ಟಿನ ಖಾತೆ ಸಚಿವರೂ ಆಗಿದ್ದಾಯಿತು. ಈಗ ನ್ಯಾಚುರಲ್ ಆಗಿ ಇವರು ಈ ಕ್ಷೇತ್ರವನ್ನು ತೆರವು ಮಾಡುತ್ತಿದ್ದಾರೆ. ಕೆಲವು ಹಾಲಿ ಶಾಸಕರು ಕರ್ನಾಟಕದಿಂದ ಲೋಕಸಭೆಗೆ ಪ್ರವೇಶ ಪಡೆದಿದ್ದಾರೆ. ಇವರು ಪ್ರತಿನಿಧಿಸುವ ಅಂತ ಎಲ್ಲ ಕ್ಷೇತ್ರಗಳಿಗೆ ಈಗ ಉಪಚುನಾವಣೆಯ ಗಾಳಿ ಬೀಸುವುದಿದೆ. ಸಿನಿಮಾ ಹಾಡೊಂದು ಇದೆಯಲ್ಲ, ಅದೇನೋ ಮಾರಿಕಣ್ಣು ಹೋರಿ ಮೇಲೆ, ಅದರಂತೆ ಚನ್ನಪಟ್ಟಣದ ಶಾಸನಸಭೆ ಕ್ಷೇತ್ರದಿಂದ ರಾಜ್ಯ ವಿಧಾನಸಭೆಯಲ್ಲಿ ತಮ್ಮ ಸಾಮ್ರಾಜ್ಯ ಸ್ಥಾಪಿಸಲು ಡಿಕೆ ಬ್ರದರ್ಸ್, ಗೌಡ್ರ ಪರಿವಾರ ಹಾಗೂ ಅಂಬರೀಷ್ ಫ್ಯಾಮಿಲಿ ಹವಣಿಕೆ ಆರಂಭಿಸಿದೆ. ಚನ್ನಪಟ್ಟಣ ದೇವಮೂಲೆ ಇರುವ ಕ್ಷೇತ್ರ ಅಂತ ಜ್ಯೋತಿಷಿ ಇತ್ತೀಚೆಗೆ ಹೇಳಿಬಿಟ್ಟಿದ್ದಾರೆ. ಈ ಕ್ಷೇತ್ರದಿಂದ ಯಾರು ಸ್ಪರ್ಧಿಸಿ ಗೆಲ್ತಾರೋ, ವಿಧಾನಸಭೆಯಲ್ಲಿ ಈ ಕ್ಷೇತ್ರವನ್ನು ಯಾರು ಪ್ರತಿನಿಧಿಸ್ತಾರೋ ಅವರಿಗೆ ರಾಜಕೀಯದಲ್ಲಿ ಅತ್ಯುತ್ತಮ ಸ್ಥಾನದಿಂದ ರಾಜ್ಯಭಾರ ನಡೆಸುವ ಬ್ರೈಟ್ ಪೊಲಿಟಿಕಲ್ ಭವಿಷ್ಯ ಇದೆ ಅಂತ ಹೇಳಿರುವುದೇ ಈ ಕ್ಷೇತ್ರದ ಮೇಲೆ ಹಲವರ ಕಣ್ಣು ಬಿದ್ದಿದೆ. ಇದೇ ಇಲ್ಲಿ ಎಲ್ಲರನ್ನು ಕೆರಳಿಸುವ ಮಜದ ಮಾತು. ಅಲ್ಲರಿ, ಹೀಗೆ ಬರೀ ಭವಿಷ್ಯ ಜ್ಯೋತಿಷಿಗಳ ಮಾತು ಕಟ್ಕೊಂಡು ನಮ್ಮ ಪುಡಾರಿಗಳು ರಾಜಕಾರಣ ನಡೆಸಿದರೆ ಕ್ಷೇತ್ರಗಳ ಅಭಿವೃದ್ಧಿ ಆಗ್ತವೇನ್ರಿ? ತಾವು ಎಲ್ಲಿ ಗೆದ್ದಿರುತ್ತಾರೋ ಆ ಕ್ಷೇತ್ರದಲ್ಲಿ ಆಲ್ರೌಂಡ್ ಡೆವಲಪ್ಮೆಂಟ್ ಕೆಲಸ ಮಾಡಿದ್ರೆ ಅಲ್ಲಿಂದನೇ ಯಾಕೆ ಉಜ್ವಲ ಭವಿಷ್ಯ ಸಿಗೋದಿಲ್ಲ ಅಂತ. ಇರ್ಲಿ, ವಿಷಯಕ್ಕೆ ಬರೋಣ. ಅದೇ ಹೊಸದಾಗಿ ಜ್ಯೋತಿಷಿಯಿಂದ ಕಾಯಿನ್ ಆಗಿ ಬಂದ ದೇವಮೂಲೆ ಭವಿಷ್ಯದ ಹಿಂದೆ ಬಿದ್ದಿದ್ದಾರೆ DK Shivakumar ಸಾಹೇಬ್ರು. ಇವರು DCM ಕುರ್ಚಿಯಿಂದ ಸೀದಾ ಮುಖ್ಯಮಂತ್ರಿ ಸಿಂಹಾಸನಕ್ಕೆ ಜಂಪ್ ಹಾಕಲು ಬಿಗ್ ಡ್ರೀಮ್ ಹೆಣೆಯಲು ಶುರು ಮಾಡಿದ್ದಾರೆ. ಅದೆಲ್ಲ ಗಾಳಿ ಮಾತು ಅಂತ ಇರೋ ಕ್ಷೇತ್ರನೇ ಉಳಿಸಿಕೊಂಡು ಚನ್ನಪಟ್ಟಣಕ್ಕೆ INC ಅಭ್ಯರ್ಥಿಯಾಗಿ DK Suresh ಅವರನ್ನ ಕಣಕ್ಕಿಳಿಸುವ ತಯಾರಿಯೂ ನಡೆದಿದೆ. ಅದ್ಯಾಕಂತೀರಾ? ಕನಕಪುರವನ್ನ ತಮ್ಮ ಸಾಮ್ರಾಜ್ಯ ಮಾಡಿಕೊಂಡಿದ್ದ ಬಂಡೆ ಬ್ರದರ್ಸ್ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಬದಲಾದ ಮತದಾರರ ಮನಸ್ಸಿಗೆ ತಲೆಬಾಗಿ ಸೋಲೊಪ್ಪಿಕೊಂಡಿದ್ದಾರೆ. ಕನಕಪುರದ ಮತದಾರ ಬಹುಮತವಾಗಿ ಡಾಕ್ಟರ್ ಮಂಜುನಾಥ್ ಅವರಿಗೆ ಒಲಿದು ಬಂದಿದ್ದಾರೆ. ಅನಿವಾರ್ಯದಿಂದ ಸುರೇಶ್ ಕನಕಪುರವನ್ನ ಡಾಕ್ಟರ್ ಮಂಜುನಾಥ್ ರವರಿಗೆ ಬಿಟ್ಟುಕೊಟ್ಟಿದ್ದರು. ಕನಕಪುರದ ಸೋಲು ಸೋಲಲ್ಲ ಎಂದು ಗೌಡರ ಪರಿವಾರಕ್ಕೆ ಸೇಡಿನ ಸಂದೇಶ ಕೊಡಲು ಈ ಬ್ರದರ್ಸ್ ಚನ್ನಪಟ್ಟಣ ಕಣಕ್ಕಿಳಿಯಲು ರೆಡಿಯಾದಂತೆ ಕಾಣುತ್ತೆ. ಇನ್ನೊಂದೆಡೆ ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಅಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಗೆದ್ದು ಬಂದಿದ್ದ ಸುಮಲತಾ ಅಂಬರೀಶ್ ಅವರ ಮುಂದೆ ಸೋಲು ಒಪ್ಪಿಕೊಂಡಿದ್ದ ಮಾಜಿ ಪ್ರಧಾನಿ ದೇವೇಗೌಡರ ಪರಿವಾರದ ಸೆಕೆಂಡ್ ಜನರೇಷನ್ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ನೆಕ್ಸ್ಟ್ ಜನರೇಷನ್ Family ಪಾಲಿಟಿಕ್ಸ್ನ ಬಳ್ಳಿ ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣ ವಿಧಾನಸಭೆ ಕ್ಷೇತ್ರ ತಮ್ಮ ಪರಿವಾರದ ಆಸ್ಥಾನವಾಗಿಯೇ ಇರಬೇಕು ಎಂದು ರಾಜಕಾರಣದ ಗಣಿತ ಮಾಡ್ತಾ ಇದ್ದಾರೆ.
ಇದೇ ವೇಳೆ ಕೆಲವು ತಿಂಗಳುಗಳಿಂದ ರಾಜಕಾರಣದ ಮೇನ್ ಸ್ಟ್ರೀಮ್ನಿಂದ ಅನಿವಾರ್ಯವಾಗಿ ಹಿಂದೆ ಉಳಿದಿರುವ ಮಂಡ್ಯ ಜಿಲ್ಲೆಯ ಮತ್ತೊಂದು ಫ್ಯಾಮಿಲಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವಾದರೂ ತನಗೆ ಒಲಿದು ಬರಲಿ ಅಂತ ಕಾಯ್ತಾ ಇದೆ. ಅದೇ ಈ ಹಿಂದೆ ಮಂಡ್ಯ ಕ್ಷೇತ್ರವನ್ನು ಲೋಕಸಭೆಯಲ್ಲಿ ಪ್ರತಿನಿಧಿಸುತ್ತಿದ್ದ ex-MP Sumalatha madam ನಟ ಯಶ್ ಮತ್ತು ದರ್ಶನ್ ಸ್ಟಾರ್ ಪ್ರಚಾರಕರಾಗಿ ಕ್ಷೇತ್ರದಲ್ಲಿ ಪ್ರಚಾರ ನಡೆಸಿ ಜೆಡಿಎಸ್ ವಿರುದ್ಧ ಬಹುಮತದಿಂದ ಬೀಗುವಂತೆ ಮಾಡಿದ್ರು. ಈ ಬಾರಿ ಸುಮಲತಾ ಬಿಜೆಪಿ ಸೇರಿಕೊಂಡಿದ್ದಾರೆ. ತನಗೆ ಸೀಟ್ ಬೇಕು ಅಂತಲೂ ಮನವಿ ಇಟ್ಟಿದ್ರು. ಕರ್ನಾಟಕದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಮಾಡಿಕೊಂಡಾಗ ಅನಿವಾರ್ಯವಾಗಿ ಮಂಡ್ಯವನ್ನ ಕುಮಾರಸ್ವಾಮಿ ಅವರಿಗೆ ಬಿಟ್ಟುಕೊಡ್ಬೇಕಾಯ್ತು. ಕುಮಾರಸ್ವಾಮಿ ಈಗ ಮಂಡ್ಯದಿಂದ ಗೆದ್ದಿರುವ NDA MP. ಹಾಗಾಗಿ ತಾನು ಮಾಡಿದ ತ್ಯಾಗಕ್ಕೆ ಚನ್ನಪಟ್ಟಣದಿಂದ ವಿಧಾನಸಭೆ ಪ್ರವೇಶಿಸುವ ಅವಕಾಶ ತನಗೆ ಕೊಡಬೇಕು ಅಂತ ಸುಮಲತಾ ಬಿಜೆಪಿ ಪ್ರಮುಖರ ಮುಂದೆ ಬೇಡಿಕೆ ಇಟ್ಟಿದ್ದಾಳೆ. ಹಾಗೆ ಮೊನ್ನೆ ವಿಧಾನ ಪರಿಷತ್ತಿಗೆ ನಡೆದ ಚುನಾವಣೆಯಲ್ಲಿ ಇವರಿಗೊಂದು ಸ್ಥಾನ ಸಿಗಬಹುದು ಎಂಬ ಲೆಕ್ಕಾಚಾರ ಇತ್ತು. ಆದರೆ ಅದು ಆಗ್ಲಿಲ್ಲ ಬಿಡಿ. ಈಗಲೂ ತನಗೆ ಅವಕಾಶ ಸಿಕ್ಕಿತು ಎಂಬುದರ ದೂರದೃಷ್ಟಿ ಮೇಡಮ್ ಅಂಬರೀಶ್ ಅವರದ್ದು. ಒಂದೊಮ್ಮೆ ಕಾಂಗ್ರೆಸ್ನಿಂದ DK Shivakumar ಅಥವಾ DK Suresh ಯಾರಾದರೂ ಒಬ್ಬರು ಸ್ಪರ್ಧಿಸಿ NDA ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಸುಮಲತಾ ಅವರು ಸ್ಪರ್ಧಿಸಿದ್ರೆ ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರೇ ಸ್ಪರ್ಧಿಸಿದ್ರೆ ಚನ್ನಪಟ್ಟಣ ಕ್ಷೇತ್ರದ ಉಪಚುನಾವಣೆ ತುರುಸಿನ ಅಖಾಡ ಆಗೋದು ಸತ್ಯ. ಆದರೆ ಈ ಬಾರಿ ಸುಮಲತಾ ಮೇಡಮ್ ಸ್ಪರ್ಧಿಸಿದ್ದೇ ಆದರೆ ಇವರ ಪರ ಪ್ರಚಾರ ನಡೆಸಲು ಚಿತ್ರರಂಗದ ಸ್ಟಾರ್ ಕ್ಯಾಂಪೇನರ್ ಜೋಡೆತ್ತುಗಳಲ್ಲಿ ಒಂದು ಎತ್ತು ಆರೋಪಿಯಾಗಿ ಜೈಲು ಸೇರಿದ್ದಾರೆ. ಉಳಿದ ಒಬ್ಬನೇ ಒಬ್ಬ ಸ್ಟಾರ್ ಕ್ಯಾಂಪೇನರ್ ಅಂದರೆ ಅದು ಯಶ್. ಆದರೆ ರಾಜಕಾರಣದಲ್ಲಿ ಪಳಗಿರುವ ಅತಿರಥ ಮಹಾರಥರು ಪ್ರಚಾರಕ್ಕೆ ಇಳಿದೇ ಇಳಿತಾರೆ ಬಿಡಿ. ಈ ಫ್ಯಾಮಿಲಿ ಪಾಲಿಟಿಕ್ಸ್ನ ಪಟ್ಟಿಯಲ್ಲಿ ಹೊಸದಾಗಿ ಸಿಗ್ಗಾವಿ ಕೂಡ ಸೇರಿಕೊಳ್ಳುವ ಸಾಧ್ಯತೆ ಇದೆ. ಸಿಗ್ಗಾವಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಯವರ ಮಗ ಏನಾದರೂ ಕಣಕ್ಕಿಳಿದ್ರೆ ಕರ್ನಾಟಕದಲ್ಲಿ ಈ ಬಾರಿ ಚನ್ನಪಟ್ಟಣ ಹಾಗೂ ಸಿಗ್ಗಾವಿ ಕ್ಷೇತ್ರಗಳು ಉಪಚುನಾವಣೆಯ ಕೇಂದ್ರ ಬಿಂದು ಆಗಲಿವೆ. ಇದಿಷ್ಟು ರಾಜ್ಯ ರಾಜಕಾರಣದಲ್ಲಿ ಉಪಚುನಾವಣೆಗಳ ಬಗ್ಗೆ ನಮಗಿರುವ ಮಾಹಿತಿ. ಇಂಥದೇ ವಿಚಾರಗಳನ್ನ ನಿಮ್ಮ ಮುಂದೆ ಮತ್ತೆ ತೆಗೆದುಕೊಂಡು ಬರುತ್ತೇವೆ. Bureau report, Vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.